ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi. ಬಾಗಲಕೋಟೆ ನವನಗರದಲ್ಲಿ ರಸ್ತೆ ಹದಗೆಟ್ಟು ಸುಮಾರು ವರ್ಷಗಳಾದರೂ ನೋಡದೆ ಅಧಿಕಾರಿಗಳು. ನವನಗರ್ ಸೆಕ್ಟರ್ ನಂಬರ್ 44, 45, 46, 47, 48 ಮುಚ್ಚಗಂಡಿಯಿಂದ ಪೊಲೀಸ್ ಕ್ವಾರ್ಟರ್ಸ್ ಹೋಗುವ ಹಾದಿ ಧೂಳು ತುಂಬಿ ಮನೆ ಒಳಗೆ ಹೋಗಿ ಸಾರ್ವಜನಿಕರಿಗೆ ಬಹಳ ಸಮಸ್ಯೆ ಆಗಿರುತ್ತದೆ ಎಂದು ಸಾಮಾಜಿಕ ಚಿಂತಕ ಶೆಟ್ಟಪ್ಪ ಲಮಾನಿ ಇವರು ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ, ರಸ್ತೆ ಹದಗೆಟ್ಟರು ಯಾರು ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ನಗರ ಶಾಸಕರೇ ಇತ್ತ ಕಡೆ ಗಮನಹರಿಸಿ ರಸ್ತೆ ಸುಧಾರಿಸಬೇಕೆಂದು ಶೆಟ್ಟಪ್ಪ ಲಮಾನಿ ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. Ditta Guri News, Bagalkote. ವರದಿ ಶ್ರೀಕಾಂತ್ ಗೋಡಪ್ಪನವರ್.
ನಮಸ್ಕಾರ ಸರ.
ನಮಸ್ಕಾರ ರೀ ಸರ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ರೀ.
ಏನು ರೀ ಇದು ಸಮಸ್ಯೆ?
ಸರ, ಇದು ರೋಡ್ ರೀ. ಈ ರೋಡಿಗೆ ಯಾರೂ ಬಂದು ದಾದಾ ಮಾಡುವಲ್ರಿ, ಏನು ಮಾಡುವಲ್ರು. ಎಷ್ಟು ವರ್ಷ ಆತ್ ಚಾಲು ಆಗಿ ಇದನ್ನು, ಇದ್ರ ಬಗ್ಗೆ ಯಾರೂ ಚಿತ್ತನ ಕೊಡುವ, ಈ ಕಡೆ ಲಕ್ಷ್ಯ ಕೊಡುವಲ್ರಿ. ರೋಡ್ ಪೂರಾ ಹಾಳಾಗ್ಯದ. ಈ ರೋಡಿನ ಧೂಳ ಹಾರಿ ಹಾರಿ ಜನಕ್ಕೆ ಎಲ್ಲ ಜಡ್ಡು ಬಂದು ಎಲ್ಲ ತ್ರಾಸು ಮಾಡ್ಕೊಳಕತ್ತಾರ. ಮನೆ ತುಂಬ ಎಲ್ಲ ಡಸ್ಟ್ ತುಂಬಿಟ್ಟದ್ರಿ ಈ ರೋಡಿಂದು. ಯಾರು ಅವ್ರು ಈ ಕಾಂಟ್ರಾಕ್ಟ್ದ ಸ್ಟಾರ್ ರೀ, ಅವ್ರಿಗೆ ಯಾರೋ ಹೇಳಕ್ಕೆ ಹೋದ್ರೆ, ಏಯ್ ಅವರೇ ಯಾರು ಮ್ಯಾಲಿನವ್ರು ಕೇಳಂಗಿಲ್ಲ, ನಿಮ್ಗೇನು ದೊಡ್ಡ ಕಿರಿಕಿರಿ, ಎಲ್ಲರ ನಾವು ಹೇಳ್ದಂಗೆ ಕೇಳ್ತಾರೆ, ನೀವೇನು ಮಾಡ್ತೀರಿ, ಏನು ಮಾಡ್ಕೋತೀರಿ ಮಾಡ್ಕೊ ಹೋಗ್ರಿ ಅಂತ ಹೇಳ್ತಾರೆ ರೀ. ಮತ್ತು ಹೆಂಗೆ ಇದ್ರ ಬಗ್ಗೆ ಶಾಸಕರು ವಿಚಾರ ಮಾಡಂಗಿಲ್ಲ, ಇಲ್ಲಿ ಸ್ಥಳೀಯ ಮೆಂಬರ್ಗಳು ಬಂದು ಏನು ತ್ರಾಸಾಗೈತೆ ಅಂತ ನೋಡಂಗಿಲ್ಲ. ಮತ್ತು ಹೆಂಗೆ ರೀ ಇದು, ಇದ್ರ ಬಗ್ಗೆ ಯಾರು ವಿಚಾರ ಮಾಡ್ಬೇಕು? ಜಡ್ಡಿಲೆ ಎಲ್ಲ ಮನ್ಯಾಸ್ ಮಂದಿ ಎಲ್ಲ ಜಡ್ಡಿಲೆ ಬಿದ್ದಾರ. ಮತ್ತು ಹೆಂಗೆ ಮಾಡ್ಬೇಕು ರೀ ಸರ? ನೀವೇ ಹೇಳ್ರಿ ಸರ್ ಇದ್ರ ಬಗ್ಗೆ.
ಇದು ಎಷ್ಟು ದಿನ ಆತ್ರಿ?
ಸರ, ಇದು ಒಂದು 3-4 ವರ್ಷ ಆತ್ರಿ ಸರ, ಇದೇ ತ್ರಾಸ ಆಗತ್ತತ್ರಿ. ಭಾಳ ಡಸ್ಟ್ ಅಂದ್ರೆ ಸಿಕ್ಕಾಪಟ್ಟೆ ಡಸ್ಟ್ ರೀ, ಮಕ್ಕೊಳಕ್ಕೂ ಕೊಡಂಗಿಲ್ಲ, ಮಕ್ಕಳಿಗೆಲ್ಲ ಜಡ್ಡು ಬಂದ್ಬಿಟ್ಟವ್ರಿ.
ಇದ್ರ ಬಗ್ಗೆ ಅಧಿಕಾರಿಗಳ BTD ಹೋಗಿದ್ದೀರಾ ನೀವು?
ಯಾರೂ ಬಂದಿಲ್ಲ ರೀ. BTD ಹೋದ್ರೆ ಯಾರೂ ಕೇರ್ ಮಾಡಂಗಿಲ್ಲ ರೀ. ಏ ನಡ್ರಿ ನಡ್ರಿ, ಇಲ್ಲೇನೈತೆ ಕೆಲಸ ಅಂತಾರೆ ರೀ.
ಈ ರಸ್ತೆ ಎಲ್ಲಿ ತನಕ ಐತಿ ಇದು?
ಸರ, ಮುಚ್ಕಂಡಿಯಿಂದ ಗದ್ದನಕೇರಿ ಸೆಂಟ್ರಲ್ ಜೇಲ್ವರೆಗೆ ಅದ ಸರ.
ಸೆಂಟ್ರಲ್ ಜೈಲ್ವರೆಗೆ.
ಸೆಂಟ್ರಲ್ ಜೈಲ್ವರೆಗೆ ರೀ.
ಹಾಂ.
ಬೇಕಾದ್ರೆ ನಮ್ಮನ್ನು ಒಬ್ಬನ ಅಲ್ರಿ, ಯಾರು ಬೇಕಾದವ್ರಿಗೆ ಕೇಳ್ರಿ, ಎಷ್ಟು ವರ್ಷ ಆತು ಇದು ಹಿಂಗೆ ಆಗಾಕತ್ತಿ ರೋಡ್ ರೀ. ಇದ್ರ ಬಗ್ಗೆ ಯಾರೂ ವಿಚಾರ ಮಾಡಂಗಿಲ್ಲ ರೀ.
ಹ್ಞೂ.
ಇದು ಇಲ್ಲಿ 3-4 ಜನ ಬಿದ್ದಾರ್ರಿ. ಒಬ್ಬ ಕೈ ಮುರ್ಕೊಂಡಾನ್ರಿ, ಒಬ್ಬ ಕಾಲು ಮುರ್ಕೊಂಡಾನ್ರಿ, ಇಬ್ರು ಕೈ ಮುರ್ದವ್ರಿ.
ಹ್ಞೂ.
ಹಾಗೆಲ್ಲ ಆದರೂ ಏ ನಮಗೇನು ಗೊತ್ತಾ ಅಂತ ಅಂತಾರೆ ಅವರು.
ಇದು ಸೆಕ್ಟರ್ ನಂಬರ್ ಎಷ್ಟು?
ಸರ್, ಸೆಕ್ಟರ್ ನಂಬರ್ 44 ಸರ್ ಇದು.
ಹ್ಞೂ, 44, 44 ಸೆಕ್ಟರ್ ನಂಬರ್ 45.
46, 47, 48, 43, 50, 51, 52, ಹೀಗೆಲ್ಲ 50, 63, 63 ಲಾಸ್ಟ್.
ಅಲ್ಲಿ ತನಕ ಇದೇ ಥರ ಇದೆಯಾ?
ಇದೇ ಥರ ಅದ ಸರ.
ಇದೇ ಥರ ಇದೆ.
ಇದೇ ಥರ ಅದ ಸರ. ಇದ್ರ ಬಗ್ಗೆ ಯಾರೂ ವಿಚಾರ ಮಾಡಂಗಿಲ್ಲ ರೀ. ಇನ್ನೂವರೆಗೆ ಒಬ್ಬರು ಬಂದು ಕಣ್ಣು ತೆರೆದು ನೋಡಿಲ್ಲ ಸರ. ಯಾಕೆ ಯಾರೂ ಕೇಳಕ್ಕೆ ಹೋದ್ರೆ ಯಾರೂ ದಾದ ಮಾಡಂಗಿಲ್ಲ ರೀ ಸರ. ನಮಗೆ ನಮ್ಮ ಹೆಸರು ರೀ ಸೆಟ್ಟಪ್ಪತ್ರಿ ಸರ.
ತಮ್ಮ ಹೆಸರು?
ಇದ್ರ ಬಗ್ಗೆ ಒಂದಿಟ್ಟು ನೀವು ದಯಮಾಡಿ ಕೈ ಮುಗಿದು ಹೇಳ್ತೀವಿ ರೀ, ಇದ್ರ ಬಗ್ಗೆ ಒಂದಿಟ್ಟು ವಿಚಾರ ಮಾಡಿರಿ ಸರ. ಶಾಸಕರಿಗೆ ತಲುಪುವಂಗೆ ಮಾಡಿರಿ ಸರ. ಇಲ್ಲೆಲ್ಲ ಇಂಥವೆಲ್ಲ ಆಗತ್ತವು. ಸ್ಮಗ್ಲ ಸ್ಕೂಲ್ಗಳದಾವೆ ರೀ, ಸ್ಕೂಲ್ಗಳು ಮಕ್ಕಳ ಎಲ್ಲ ಜಡ್ಡಿಲೆ ಬರಾಕ್ ಬೀಳಾಕತ್ತಾವು. ಇಲ್ಲಿ ಶಾಲ್ಯಾಗೆಲ್ಲ ಡಸ್ಟ್ ಹೋಗುತ್ತೆ, ಹಾಸ್ಟೆಲ್ ಅದಾವು, ಮಕ್ಕಳಿಗೆಲ್ಲ ತೊಂದರೆಗಳು ಆಗತ್ತವು. ಇದ್ರ ಬಗ್ಗೆ ಇಲ್ಲಿ ನೋಡಿರಿ, ಇಲ್ಲಿ ಎಲ್ಲ ಕಸ ಹೆಂಗೆ ಬೀಳದ. ಮುನ್ಸಿಪಾಲ್ಟಿಯವ್ರು ಬರಂಗಿಲ್ಲ, BTD ಅವ್ರು ಯಾರೂ ಬರಂಗಿಲ್ಲ. ಗಟ್ರ ತುಂಬಿ ಹರಿಯಾಕತ್ತಾವು. ಆದ್ರೆ ಯಾರೂ ಅದರಿಂದ ಜಡ್ಡು ಬರಾಕತ್ತಾವು. ಯಾರೂ ಇದ್ರ ಬಗ್ಗೆ ವಿಚಾರ ಮಾಡಂಗಿಲ್ಲ. 44, 45, ಈ 43 ಈ ಕಡೆ ಯಾರೂ ವಿಚಾರ ಮಾಡಂಗಿಲ್ಲ. ಒಂದು ದಯಮಾಡಿ ಕೈ ಮುಗಿದು ಹೇಳ್ತೀವಿ, ಇದ್ರ ಬಗ್ಗೆ ಭಾಳ ವಿಚಾರ ಮಾಡ್ಬೇಕಂತ ನಮ್ಮ ಕಳಕಳಿಯಿಂದ ಹೇಳ್ಕೊತೀವಿ ನೋಡಿ ಸರ.